ಸಹ ಸಿಬ್ಬಂದಿ ಕಿರುಕುಳದಿಂದ ಮನನೊಂದು ಹೆಡ್ ಕಾನ್ಸ್ಟೇಬಲ್ ಒಬ್ಬರು ನೇಣು ಬಿಗಿದುಕೊಂಡ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಶಿವಮೊಗ್ಗ ನಗರದ ಪಶ್ಚಿಮ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ನಡೆದಿದೆ. ಮೊಹಮ್ಮದ್ ಜಿಕ್ರಿಯಾ ಠಾಣೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಹೆಡ್ ಕಾನ್ಸ್ಟೇಬಲ್. ಒಂದು ತಿಂಗಳಿನಿಂದ ರಜೆಯಲ್ಲಿದ್ದಂತಹ ಮೊಹಮ್ಮದ್ ಜಿಕ್ರಿಯಾ ಕಳೆದ 2 ದಿನಗಳ ಹಿಂದೆ ಕೆಲಸಕ್ಕೆ ಹಾಜರಾಗಿದ್ದರು. ಈ ವೇಳೆ ಸಹ ಸಿಬ್ಬಂದಿಯಾದಂತಹ ನಜೀರ್ ಅಹಮದ್ ಎಂಬುವರು ಕಿಂಡಲ್ ಮಾಡಿದ್ದಾರೆ. ಇದರಿಂದ ಮನನೊಂದಂತಹ ಮೊಹಮ್ಮದ್ ಜಿಕ್ರಿಯಾ ಈ ಬಗ್ಗೆ ಡೆತ್ ನೋಟ್ ಬರೆದಿಟ್ಟು ರಾತ್ರಿ ಠಾಣೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಠಾಣೆಗೆ ಎಸ್ಪಿ ನಿಖಿಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಸಂಬಂಧ ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪಶ್ಚಿಮ ಸಂಚಾರ ಠಾಣೆಯಲ್ಲಿ ಇವತ್ತು ನಮ್ಮ ಹೆಡ್ ಕಾನ್ಸ್ಟೇಬಲ್ ಆದ ಮೊಹಮ್ಮದ್ ಜಕ್ರಿಯಾ ಅನ್ನೋರು ಒಂದು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅವರು ಡ್ಯೂಟಿಗೆ ನಿನ್ನೆ ತಾನೇ ಬಂದಿದ್ದರು. ಅದಕ್ಕಿಂತ ಮುಂಚೆ ಅವರು ಬೆನ್ನು ನೋವಿನ ರೀಸನ್ಸ್ಗಾಗಿ ಸ್ವಲ್ಪ ಲಾಂಗ್ ಲೀವಲ್ಲಿದ್ದರು. ನಿನ್ನೆ ಟುಡೇ ಅರ್ಲಿ ಮಾರ್ನಿಂಗ್ ಅವರು ಬಾತ್ರೂಮ್ ಹತ್ರ ಒಂದು ನೋಟನ್ನು ಬರೆದು he has committed suicide. ಇದರಲ್ಲಿ ಅದ್ರ ಜೊತೆಗೆ ಅವರು ಒಂದು ಗ್ರೂಪಲ್ಲೂ ಕೂಡ, ನಮ್ಮ ಸ್ಟೇಷನ್ ಗ್ರೂಪಲ್ಲೂ ಕೂಡ ಒಂದು ವಾಟ್ಸ್ಯಾಪ್ ಮೆಸೇಜನ್ನು ಹಾಕಿದ್ದಾರೆ. ಆ ವಾಟ್ಸ್ಯಾಪ್ ಮೆಸೇಜ್ ಡೀಟೇಲ್ಸ್ನ ಅವ್ರ ಫ್ಯಾಮಿಲಿಗೆಲ್ಲ ನಾವು ತಿಳಿಸಿದ್ದೀವಿ. ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ. ಅವರು ಇವಾಗ ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಮೇಲೆ ನಮ್ಮ ಮುಂದಿನ ಕಾನೂನಾತ್ಮಕ ಕ್ರಮವನ್ನು ನಾವು ತಗೊಳ್ತೀವಿ.
ಏನು ಬರ್ದಿದ್ರು ಸರ್? ಏನು ರೀಸನ್ ಅಂತ?
ಅದರಲ್ಲಿ ಅವರು ಒಂದು ಅವರು ಹೆಲ್ತ್ ರೀಸನ್ ಬಗ್ಗೆನೂ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಮತ್ತೊಬ್ಬ ಕಾನ್ಸ್ಟೇಬಲ್ ಕೂಡ ನಮಗೆ ಸ್ವಲ್ಪ ಕಾಲೆಳಿತಾ ಇದ್ದ ಅಂತಲೂ ಕೂಡ ಬರೆದಿದ್ದಾರೆ. ಬಟ್ ಆ ಡೀಟೇಲ್ಸು ನಾವು ಅವ್ರ family will take a call, ಅವ್ರೇನು ಹೇಳ್ತಾರೆ ಅಂತ. ಅದ್ರ ಮೇಲೆ ನಾವು ನಮ್ಮ ಮುಂದಿನ ಕಾನೂನಾತ್ಮಕ ಪ್ರಕ್ರಿಯೆಯನ್ನು ಶುರು.